CNN 2023 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ನಮ್ಮ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ವರದಿಗಾರ ರಾಘವೇಂದ್ರ ಉಪ್ಪಾರ್ ಅವರನ್ನು ತಾವಿಲ್ಲಿ ಕಾಣಬಹುದು. ನಿನ್ನೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಬೃಹತ್ ಹೋರಾಟ ನಡೆಸಲಾಯಿತು. ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕೇಂದ್ರ ಸಚಿವನ ವಿರುದ್ಧ ವಿಜಯನಗರದಲ್ಲಿ ಬೃಹತ್ ಹೋರಾಟವನ್ನೇ ನಡೆಸಿದ್ದು ನಾವಿಲ್ಲಿ ಕಾಣಬಹುದು. ಪ್ರಿಯ ವೀಕ್ಷಕರೇ, ಕೂಡ್ಲಿಗಿ ಪಟ್ಟಣದ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಇಡೀ ಪ್ರತಿಭಟನೆಗೆ ಇಡೀ ಕೂಡ್ಲಿಗಿ ನಗರದಲ್ಲಿ ಸಾಥ್ ನೀಡಿದ್ದು ನಾವಿಲ್ಲಿ ಕಾಣಬಹುದು.
ದಯಮಾಡಿ ಎಲ್ಲರೂ ವೇದಿಕೆ ಮುಂದೆ ಬರಬೇಕು.
ಮೀಡಿಯಾಕ್ಕೆ ಬೇಕಪ್ಪ ನಮಗೆ.
ಇವತ್ತೇನು ದಿನಾಂಕ 9-1-2025ರಂದು ಸಂವಿಧಾನ ಸಂರಕ್ಷಣಾ ಸಮಿತಿ ವಿಜಯನಗರ
ಎಲ್ಲ ಬಂದಿರುತ್ತೆ. ಇವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರ ವಿಚಾರವಾಗಿ ಅಮಿತ್ ಶಾ ಅವರು ಅವಹೇಳನಕಾರವಾಗಿ ಮಾತನಾಡಿದ್ದಕ್ಕಾಗಿ ಕೂಡ್ಲಿಗಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ.
DJ.